ಈ ಒಂದು ಸದಾಶಿವನ ಮುತ್ತೆ ಅವರ ಐದು ವಾರಗಳನ್ನ ಚಾಚು ತಪ್ಪದೆ ಪಾಲಿಸಿ ಈ ಮರೆಗುದ್ದಿ ಗ್ರಾಮದ ಎಲ್ಲ ತಾಯಂದಿಯರು ಪರಮ ಪೂಜ್ಯ ತೋಟದಾರ ಸ್ವಾಮೀಜಿಗಳಿಗೂ ನನ್ನ ಹಣೆ ಮಣಿದು ನಮಸ್ಕರಿಸುತ್ತಾ, ಇವತ್ತಿನ ಈ ಮರೆಗುದ್ದಿ ಗ್ರಾಮದ ಈ ಒಂದು ಐದು ವಾರಗಳನ್ನ ಪೂರೈಸಿ ಇವತ್ತು ಕೊನೆಯ ವಾರದಂದು ಸದಾಶಿವಪ್ಪನ ಒಂದು ದಿನವಾದಂತ ಸೋಮವಾರದಂದು ಈ ಒಂದು ಮುಕ್ತಾಯ ಸಮಾರಂಭವನ್ನು ಹಮ್ಮಿಕೊಂಡಿದ್ದು, ಅದರ ಜೊತೆಗೆ ಈ ಒಂದು ಕುಂಭಮೇಳದೊಂದಿಗೆ ಎಲ್ಲ ಪರಮ ಪೂಜ್ಯರನ್ನ ಬರಮಾಡಿಕೊಂಡಂತ ಎಲ್ಲ ತಾಯಂದಿರಿಗೂ, ಗುರು ಹಿರಿಯರಿಗೂ, ಅಣ್ಣ ತಮ್ಮಂದಿರಿಗೂ ಹಾಗೂ ನನ್ನ ಅಕ್ಕ ತಂಗಿಯಂದಿರಿಗೂ ಸಹಿತ ನನ್ನ ಹೃದಯಪೂರ್ವಕ ವಂದನೆಗಳನ್ನ ಅರ್ಪಿಸ್ತೇನೆ. ಇವತ್ತು ನಾವು ನೀವೆಲ್ಲ ಇಷ್ಟ ಜಗತ್ತೆಲ್ಲ ಸಮೃದ್ಧಿಯಾಗಿ ನಾವು ನೀವೆಲ್ಲ ನಡೆದಾಡಕತ್ತೀವಂದ್ರ ಇವತ್ತು ಒಂದು ಗ್ರಾಮದಲ್ಲಿ ಮಹಾನ್ ಸತ್ಪುರುಷರ ಪಾದ ಸ್ಪರ್ಶ ಎಷ್ಟು ಆಗತ್ತಲ್ಲ ಅಷ್ಟು ನೀವೆಲ್ಲಾರು ಮರೆಗುದ್ದಿ ಗ್ರಾಮದ ಈ ಪರಮ ಪೂಜ್ಯರ ಒಂದು ಪಾದ ಸ್ಪರ್ಶ ಆದದ್ದೇ ಆಗೈತಂತಂದ್ರ ಇವತ್ತು ನೀವೆಲ್ಲಾರು ಸಮೃದ್ಧಿ ಆದಂಗ. ಯಾಕಂತಂದ್ರ ಇಷ್ಟೆಲ್ಲ ಮಳೆ ಆಗಿಲ್ಲ, ಮಳೆ ಆಗಿಲ್ಲ ಅಂದ್ರೂ ಸಹಿತ ಬರ ಇಲ್ಲ. ಯಾಕಾಗಿಲ್ಲ? ಸಾಕ್ಷಾತ್ ದೇವರುಗಳು ನಿಮ್ಮ ಗ್ರಾಮಕ್ಕೆ ಪಾದವನ್ನು ಇಟ್ಟಾರಂತಂದ್ರ ಇನ್ನು ಮುಂದ ಮಳೆಯ ಬಗ್ಗೆ ವಿಚಾರ ಮಾಡದೆ ಮಳೆ ಬೆಳೆ ಸಮೃದ್ಧಿ ಆಗಾಕ ಯಾವುದೇ ಮುಲಾಜಿಲ್ಲ, ಅದು ಮಳೆ ಸಮೃದ್ಧಿ ಆಗೇ ಆಕತ್ತಂತ ಹೇಳಿ ಈ ಪಾದವ ಸ್ಪರ್ಶ ಮುಟ್ಟಿ ಹೇಳ್ತೀನಿ ನಾನು. ಅದೇ ತರನಾಗಿ ಈ ಒಂದು ಸತತ ಮೂರನೇ ವರ್ಷ ಈ ಒಂದು ಮರೆಗುದ್ದಿ ಗ್ರಾಮದಲ್ಲಿ ಮಾದರಿ ಏನಪ್ಪಾ ಅಂತಂದ್ರ ಎಲ್ಲ ರೈತ ಸಂಘದವ್ರು ಇರ್ಬೋದು, ಮುಸಲ್ಮಾನ್ ಸಮಾಜದವ್ರು ಇರ್ಬೋದು, ಎಲ್ಲ ಜಾತಿಯವರು, ಹಿಂದೂ ಮುಸ್ಲಿಂ ಎಲ್ಲರೂ ಏಕತೆಯಿಂದ ಇವತ್ತು ಇಂಥ ಒಂದು ಬಬಲಾದಿ ಸದಾಶಿವಪ್ಪನ ಒಂದು ವಾರವನ್ನ ಹಿಡಿದು ಇವತ್ತೆಲ್ಲ ನೀವು ಇಷ್ಟು ಆ ಮುತ್ಯನ ಆಶೀರ್ವಾದ ಇರ್ಲಿ ಅಂತ ಹೇಳಿ ಇಷ್ಟೊಂದು ವಿಜೃಂಭಣೆಯಿಂದ ನೀವೇನು ಬರಮಾಡಿಕೊಂಡಿದ್ರಿ. ಆದ್ರೆ ಇವತ್ತು ಒಂದು ಕ್ಷಮೆ ಇರ್ಲಿ, ಹೋದ ವರ್ಷ ಇದೇ ಒಂದು ವೇದಿಕೆಯಲ್ಲಿ ನಮ್ಮ ಬಿದ್ರಿಯ ಶಿವಲಿಂಗೇಶ್ವರ ಸ್ವಾಮೀಜಿಯವರು ಆಸೀನರಿದ್ರು. ಆದ್ರ ದುರ್ದೈವ ಒಂದು ಒಂದ್ ಯಾವುದೋ ಒಂದು ಎದೆ ನೋವಿನಿಂದ ಪಾಪ ತಮ್ಮ ಲಿಂಗೈಕ್ಯ ಆದ ನಂತರ ಇವತ್ತು ನಾವು ನೀವೆಲ್ಲ ಅಂತಿರ್ಬೋದು ಶಿವಲಿಂಗೇಶ್ವರ ಅಪ್ಪಾರಿಲ್ಲ ಅಂತೇಳಿ. ಆದ್ರ ಪ್ರತಿಯೊಬ್ಬರ ಭಕ್ತರ ಮನದಲ್ಲಿ ಮನೆ ಮಾಡಿ ಇವತ್ತು ನಮ್ಮ ನಾವು ನಾವು ಇಲ್ಲಿ ನಡೀತಕ್ಕಂಥ ಸಮಾರಂಭವನ್ನ ಅವರು ಮ್ಯಾಲಿಂದ ಆಶೀರ್ವಾದ ಮಾಡಕತ್ತಾರ. ಯಾಕಂತಂದ್ರ ಹೋದ ವರ್ಷ ಇದೇ ವೇದಿಕೆಯಲ್ಲಿ ಒಂದು ಮಾತನ್ನ ಹೇಳ್ತಿದ್ರು ಅವರು, ಈ ಒಂದು ಗ್ರಾಮ ನಂದ, ನನ್ನ ಹುಟ್ಟೂರು, ಇದು ನನ್ನ ಹುಟ್ಟೂರ, ಒಂದ್ ಸ್ವಲ್ಪ ಅಲ್ಲಿ ನನ್ನ ತಮ್ಮ ಅದನ್ನ ಭೇಟಿ ಆಗ್ರಿ, ಮನೆಗೆ ಪಾದ ಹಾಕ್ರಿ ಅನ್ನುವಂತ ಮಾತನ್ನ ಅಂದಿದ್ರು. ಆದ ದುರ್ದೈವ ಇವತ್ತು ಅವರು ಒಂದ್ ವೇಳೆ ಇದ್ದಿದ್ರಂದ್ರ ಇವತ್ತು ಅವರ ನನ್ನ ಕೈ ಹಿಡಿದು ಮನೆಗೆ ಕರ್ಕೊಂಡು ಹೋಗ್ತಿದ್ರು ಅನ್ನುವಂತ ಒಂದು ಆಸೆ ಇತ್ತು. ಆದ್ರ ದುರ್ದೈವ ಯಾಕೋ ಸದಾಶಿವಪ್ಪ ಯಾಕೋ ಒಂದು ಕೆಟ್ಟ ಗಳಿಗೆ ಅಂತ ಅನ್ಕೊಳ್ಳೋಣ ಇವತ್ತ. ಯಾಕಂತಂದ್ರ ಇಂಥ ಪರಮ ಪೂಜ್ಯರು, ಈ ಪರಮ ಪೂಜ್ಯರ ಪಾದ ಸ್ಪರ್ಶ ಎಲ್ಲಿಯವರೆಗೆ ಈ ಮರಗುದ್ದಿ ಗ್ರಾಮದಲ್ಲಿ ಹಾಕತ್ತಲ್ಲ, ನಿಮಗೆ ಯಾವುದೇ ಒಂದು ಕುಂದು ಕೊರತೆ ರೋಗ ರುಜಿನ ಆಗ್ಲಾರ್ದಂಗ ಸಾಕ್ಷಾತ್ ಸದಾಶಿವಪ್ಪ ಕಾಪಾಡ್ತಾನೆ ನೀವೆಲ್ಲರೂ ಹೆಸರು ಇಟ್ಕೊಂಡು. ಯಾಕಂತಂದ್ರ ಇವತ್ತು ಮನುಷ್ಯನಿಗೆ.